ಮೃತ ವ್ಯಕ್ತಿಯ ಬಳಿ ಲಭಿಸಿರುವ ಹಣವನ್ನ ಮೃತನ ಪತ್ನಿಗೆ ಹಸ್ತಾಂತರ ಮಾಡಿರುವ ಉಡುಪಿ ನಗರ ಪೊಲೀಸ್ ಠಾಣೆಯ ಕರ್ತವ್ಯ ಪ್ರಜ್ಞೆಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ವ್ಯಕ್ತವಾಗಿದೆ. ಮೃತನ ಬಳಿ ಪತ್ತೆಯಾದ 10,620 ನಗದನ್ನ ವಾರಸುದಾರರನ್ನ ಠಾಣೆಗೆ ಕರೆಸಿ ಹಸ್ತಾಂತರ ಮಾಡಿದರು. ಕೆಲವು ದಿನಗಳ ಹಿಂದೆ ನಗರದ ಸಿಟಿ ಬಸ್ ನಿಲ್ದಾಣದಲ್ಲಿ ಕುಸಿದು ಬಿದ್ದು ಅಸಹಾಯಕ ಸ್ಥಿತಿಯಲ್ಲಿದ್ದಂತಹ ಅಪರಿಚಿತ ವ್ಯಕ್ತಿಯನ್ನ ಸಮಾಜ ಸೇವಕರಾದ ನಿತ್ಯಾನಂದ ಒಳಕಾಡು, ತಾರಾನಾಥ್ ಮೇಸ್ತಾ ಶಿರೂರು ಅವರು ಜಿಲ್ಲಾಸ್ಪತ್ರೆಗೆ ಸಾಗಿಸಿದ್ರು. ತಪಾಸಣೆ ನಡೆಸಿದ ವೈದ್ಯರು ವ್ಯಕ್ತಿ ಮೃತಪಟ್ಟಿರುವುದನ್ನ ದೃಢೀಕರಿಸಿದ್ರು. ಬಳಿಕ ಶವವನ್ನ ಜಿಲ್ಲಾಸ್ಪತ್ರೆಯ ಶವ ರಕ್ಷಣಾ ಘಟಕದಲ್ಲಿ ರಕ್ಷಿಸಿ ಇಡಲಾಗಿತ್ತು. ಸಮಾಜ ಸೇವಕರು ಮೃತ ವ್ಯಕ್ತಿಯ ಗುರುತು ಪತ್ತೆ ಹಚ್ಚಲೆಂದು ಮೃತನ ಜೇಬು ತಡಕಾಡಿದಾಗ ವಿಳಾಸ ಚೀಟಿ ಮತ್ತು 10,620 ನಗದು ಪತ್ತೆಯಾಗಿತ್ತು. ಲಭ್ಯವಾದ ನಗದನ್ನ ಸಮಾಜ ಸೇವಕರು ಪೊಲೀಸರಿಗೆ ಒಪ್ಪಿಸಿದ್ರು. ಮೃತ ವ್ಯಕ್ತಿ ಕಾರವಾರದ ಸೋಮನಾಥ ಎಂದು ತಿಳಿದು ಬಂದಿದೆ.
14 ಲಕ್ಷ ಹೆಚ್ಚಿನ ಆಕ್ಸಿಡೆಂಟ್ ಕೇಸಲ್ಲಿ.
ಇದು ನಿನ್ನೆ ಮೊಬೈಲ್ ಸರ್ ಒಂದ್ಲೆ ನಾನು ಯೂನಿಫಾರ್ಮ್ ಪಾಡು.
ಇದು ಮೊಬೈಲ್ ಅವ್ರದೇನಾ ಸರ್?
इधर से तुझे तुझे तुझे
ಅದ್ರ ಕೆಳಗೆ ನಂಬರ್ ಬರ್ದು ಬಿಡಿ.
हाँ, नंबर तुझे बरे तुझे बरे फोन केला सांग मला तुझे एक असं.
ಇಲ್ಲ ಇಲ್ಲ.
ನಿಜ, ಕೆಲವೊಂದ್ಸಲ ನಾವು ಪೊಲೀಸರನ್ನ ಬೈತೇವೆ, ಆದರೆ ಪೊಲೀಸರು ಯಾವ ರೀತಿಯ ಕರ್ತವ್ಯವನ್ನ ಮೆರೀತಾರೆ ಅನ್ನೋದಕ್ಕೆ ಈ ಉಡುಪಿಯ ಒಂದು ಘಟನೆ ಸಾಕ್ಷಿ ಅಂತ ಹೇಳಿದ್ರೆ, ಈಗ ಈ ಉಡುಪಿ ನಗರ ಪೊಲೀಸರ ಕರ್ತವ್ಯ ಪ್ರಜ್ಞೆ ಇದೆಯಲ್ಲ, ಅದಕ್ಕೆ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಮೆಚ್ಚುಗೆ ಕೂಡ ವ್ಯಕ್ತ ಆಗಿರುವಂಥದ್ದು. ಅಂದ್ರೆ ಆ ಮೃತ ವ್ಯಕ್ತಿಯ ಬಳಿ ಏನು ಪತ್ತೆಯಾಗಿತ್ತು 10,620 ನಗದನ್ನ ಅವರ ಮನೆಯವರನ್ನ ಠಾಣೆಗೆ ಕರೆಸಿಕೊಂಡು ಅವರಿಗೆ ಹಸ್ತಾಂತರ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಉಡುಪಿ ಬಸ್ ನಿಲ್ದಾಣ ಇದೆಯಲ್ಲ, ಸಿಟಿ ಬಸ್ ನಿಲ್ದಾಣ, ಆ ಬಸ್ ನಿಲ್ದಾಣದಲ್ಲಿ ಕೆಲವು ದಿನಗಳ ಹಿಂದೆ ಒಬ್ಬ ವ್ಯಕ್ತಿ ಕುಸಿದು ಬಿದ್ದು ಅಸಹಾಯಕ ಸ್ಥಿತಿಯಲ್ಲಿ ಇರ್ತಾರೆ. ಅವರನ್ನ ಉಡುಪಿ ಜಿಲ್ಲೆಗೆ ದಾಖಲು ಮಾಡುವಂತ ಕೆಲಸವನ್ನ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರು ಮಾಡ್ತಾರೆ. ಆದ್ರೆ ಆ ವ್ಯಕ್ತಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ತಾರೆ. ಈ ಸಂದರ್ಭ ಏನಾಗುತ್ತೆ ಅಂತ ಹೇಳಿದ್ರೆ, ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರು, ಅಂದ್ರೆ ಗೊತ್ತಿದೆ ಉಡುಪಿ ಜಿಲ್ಲೆಯ ಉಡುಪಿ ಅಂತ ಹೆಸರು ಬಂದ ಕೂಡಲೇ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರು ಖಂಡಿತ ಒಂದು ಪ್ರಮುಖ ವಿಷಯಕ್ಕೆ ಬಂದೇ ಬರ್ತಾರೆ ಅವರು. ಯಾಕಂತೇಳಿದ್ರೆ ಅವರ ಒಂದು ಕರ್ತವ್ಯ ಅದೇ ರೀತಿ ಇರುವಂಥದ್ದು. ಯಾಕಂತೇಳಿದ್ರೆ ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದನೆಯನ್ನು ಮಾಡುವಂಥದ್ದು, ಜೊತೆಗೆ ಎಷ್ಟೋ ಅನಾಥ ಶವ ಸಂಸ್ಕಾರಗಳನ್ನು ಮಾಡಿರುವಂಥ ವ್ಯಕ್ತಿಯವರು. ಉಡುಪಿ ಭಾಗದಲ್ಲಿ ಅವರ ಹೆಸರು ಚಿರಪರಿಚಿತ. ಸೊ ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ವ್ಯಕ್ತಿ ಅಸಹಾಯಕ ಸ್ಥಿತಿಯಲ್ಲಿ ಪತ್ತೆಯಾದ ಸಂದರ್ಭ ಅವರನ್ನ ಉಡುಪಿಯ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಚಿಕಿತ್ಸೆಯನ್ನ ಕೊಡಿಸ್ತಾರೆ. ಆದ್ರೆ ಚಿಕಿತ್ಸೆ ಫಲಕಾರಿ ಆಗೋದಿಲ್ಲ. ಚಿಕಿತ್ಸೆ ಫಲಕಾರಿಯಾಗದವರು ಸಾವನ್ನಪ್ತಾರೆ. ಸಾವನ್ನಪ್ಪಿದ ಬಳಿಕ ಅವರ ಹೇಗಾದ್ರೂ ಅವರನ್ನ ಅವರ ಕುಟುಂಬಕ್ಕೆ, ಅವರ ಮೃತದೇಹವನ್ನು ಕುಟುಂಬಕ್ಕೆ ಹಸ್ತಾಂತರ ಮಾಡಬೇಕು. ಈ ಸಂದರ್ಭ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಆ ವ್ಯಕ್ತಿಯನ್ನು ಹುಡುಕಾಡಿದ ಸಂದರ್ಭ ವಿಳಾಸ ಎಲ್ಲ ಸಿಗುತ್ತೆ. ಆ ವಿಳಾಸ ಸಿಕ್ಕಿದನ್ನು ಪತ್ತೆ ಹಚ್ಚಿ ಅವರ ಕುಟುಂಬಸ್ಥರನ್ನು ಬರ್ಲಿಕ್ಕೆ ಹೇಳ್ತಾರೆ. ಮೃತದೇಹವನ್ನು ಕೂಡ ಹಸ್ತಾಂತರ ಮಾಡ್ತಾರೆ. ಅಂದ್ರೆ ವೈದ್ಯಕೀಯ ಪರೀಕ್ಷೆಯನ್ನು ಮುಗಿಸಿದ ಬಳಿಕ ಮೃತದೇಹವನ್ನು ಹಸ್ತಾಂತರ ಮಾಡ್ತಾರೆ. ಆ ಬಳಿಕ ಆ ವ್ಯಕ್ತಿಯ ವಿಳಾಸ ಪತ್ತೆ ಆಗುತ್ತಲ್ಲ, ಸೊ ಆ ವಿಳಾಸ ಪತ್ತೆ ಆದಂಥ ಸಂದರ್ಭ ಆ ಕಿಸೆಯಲ್ಲಿ 10,620 ರೂಪಾಯಿ ನಗದು ಕೂಡ ಇರುತ್ತೆ. ಆ ನಗದನ್ನ ಉಡುಪಿ ನಗರ ಠಾಣಾ ಪೊಲೀಸರಿಗೆ ಒಪ್ಪಿಸುವಂತ ಕೆಲಸವನ್ನ ಯಾರು ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಮಾಡ್ತಾರೆ. ಇದನ್ನ ಅವರ ಕುಟುಂಬಸ್ಥರನ್ನ ಠಾಣೆಗೆ ಕರೆಸಿ ಉಡುಪಿ ಪೊಲೀಸರು ಕೊಡ್ತಾರೆ. ಅಂದ್ರೆ ಪೊಲೀಸರು ಅಂತ ಹೇಳಿದ್ರೆ ಭಯ ಇರುತ್ತೆ, ಪೊಲೀಸರು ಅಂತ ಹೇಳಿದ್ರೆ ಹೊಡಿತಾರೆ, ಹಾಗೆ ಹೀಗೆ ಅಂತ ಇರುತ್ತೆ. ಆದ್ರೆ ಇಲ್ಲಿ ಪೊಲೀಸರು ಮಾನವೀಯತೆಯನ್ನು ಮೆರೆದಿದ್ದಾರೆ. ಅವರ ಕುಟುಂಬಸ್ಥರಿಗೆ ಆ ವ್ಯಕ್ತಿಯ ಹಣ ಏನಿದೆ, ಮೃತಪಟ್ಟಿರುವಂತಹ ವ್ಯಕ್ತಿ ಏನಿದ್ದಾರೆ ಅವರಿಗೆ ಕೊಡುವಂಥ ಕೆಲಸವನ್ನ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಕಾರ್ಯ ಇದೆಯಲ್ಲ, ಬಹಳಷ್ಟು ಮೆಚ್ಚುಗೆಗೆ ಪಾತ್ರ ಆಗಿದೆ. ಸಾರ್ವಜನಿಕರು, ಪೊಲೀಸರ ಮತ್ತೆ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರ ಒಂದು ಕರ್ತವ್ಯ ಪ್ರಜ್ಞೆಗೆ, ಒಂದು ಮಾನವೀಯತೆಗೆ ಎಲ್ಲರೂ ಕೂಡ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ 1-2 ರೂಪಾಯಿ ಅಲ್ಲ, ಬರೋಬ್ಬರಿ 10,620 ರೂಪಾಯಿ ನಗದನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಈಗ ನಿತ್ಯಾನಂದ ಒಳಕಾಡು ಅವರಿಗೂ ಕೂಡ ಹಣ ಇದೆ ಅಂತೇಳಿ ಅವ್ರು ಹಿಡ್ಕೊಳ್ಬೋದಿತ್ತು. ಆದರೆ ಅಲ್ಲಿ ಅವರು ಮಾನವೀಯತೆ ಮತ್ತೆ ಅವರಿಗೆ ಆ ಕುಟುಂಬಕ್ಕೆ, ಮೃತ ವ್ಯಕ್ತಿಯ ಕುಟುಂಬ ಏನಿದೆ ಆ ಕುಟುಂಬಕ್ಕೆ ಸಹಾಯ ಆಗ್ಬೋದು. ಯಾಕಂತ ಹೇಳಿದ್ರೆ ಈಗ ಮೃತಪಟ್ಟಿದ್ದಾರೆ, ಮುಂದಿನ ಕೆಲಸ ಕಾರ್ಯಗಳು ನಡೆಯುವುದಕ್ಕೆ ಅಂತ ಇರುತ್ತೆ. ಸೊ ಆ ಕೆಲಸಗಳಿಗೆ ಈ ಹಣ ಉಪಯೋಗ ಆಗ್ಬೋದು ಅಂತೇಳಿ. ಅಂದರೆ ಸೋಮನಾಥ ಅನ್ನುವಂಥ ವ್ಯಕ್ತಿ ಮೃತಪಟ್ಟಿರುವಂಥದ್ದು ಆ ಸಂದರ್ಭ. ಅಂದರೆ ಅವರು ಕಳೆದ ಕೆಲವು ದಿನಗಳ ಹಿಂದೆ ಒಂದು ಅಸಹಾಯಕ ಸ್ಥಿತಿಯಲ್ಲಿ ಇರ್ತಾರೆ. ಅವರಿಗೆ ಊಟ ಮಾಡೋದಕ್ಕಾಗ್ಬೋದು ಅಥವಾ ಈ ತನ್ನ ಗುರುತು ಪತ್ತೆ ಹಚ್ಚು ಗುರುತನ್ನ ಇನ್ನೊಬ್ಬರಿಗೆ ಹೇಳಿ ನನ್ನ ಮನೆಗೆ ಕಳುಹಿಸಿ ಕೂಡ ನನ್ನ ಮನೆಯವರು ಇದ್ದಾರೆ ಅಂತ ಹೇಳೋದಕ್ಕೂ ಕೂಡ ಕಷ್ಟ ಆಗ್ತಾ ಇತ್ತು. ಅಂದರೆ ಆ ಮಾತನಾಡುವಂಥ ಸ್ಥಿತಿಯಲ್ಲೇ ಇರಲಿಲ್ಲ. ಅಂಥ ಸಂದರ್ಭ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡ್ತಾರೆ ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರು. ಇಲ್ಲಿ ಪೊಲೀಸರ ಕರ್ತವ್ಯ ಪ್ರಜ್ಞೆ ಜೊತೆಗೆ ಈ ಸಮಾಜ ಸೇವಕರಾಗಿರುವಂಥ ನಿತ್ಯಾನಂದ ಒಳಕಾಡು ಅವರ ಕಾರ್ಯವನ್ನು ನಾವು ಶ್ಲಾಘನೆ ಮಾಡಲೇಬೇಕಾಗುತ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.